ನಳ ದಮಯಂತಿ ಭಾಗ-22. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ 22ರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲಿಯೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕತೆ ಭಾಗ 22. ಬಳಿಕ ಭೀಮಕನು ಋತುಪರ್ಣನಲ್ಲಿ ಬಂದು ನಡೆದ ಎಲ್ಲ ಸಂಗತಿಗಳನ್ನು ತಿಳಿಸಿ ದಮಯಂತಿಯ ಸ್ವಯಂವರಕ್ಕೆಂದು ಆತನನ್ನು ಬರಮಾಡಿಕೊಂಡದ್ದಕ್ಕಾಗಿ ಕ್ಷಮಾಪಣೆ ಕೇಳಿದ. ಋತುಪರ್ಣನನ್ನು ನಿರಾಸೆಗೊಳಿಸದೆ ದಮಯಂತಿಯ ಸೋದರ ಸೊಸೆಯನ್ನು ಕೊಟ್ಟು ವಿವಾಹ ಮಾಡಿದ. ಋತುಪರ್ಣ ತನ್ನ ರಾಣಿಯೊಡನೆ ಅಯೋಧ್ಯೆಗೆ ಹಿಂದಿರುಗಿದ. ನಳ ಮತ್ತು ದಮಯಂತಿಯರು ಬಹಳ ಕಾಲದವರೆಗೆ ಭೀಮಕನ ಅರಮನೆಯಲ್ಲೇ ಇದ್ದರು. ತಾವು ರಾಜ್ಯ ಕಳೆದುಕೊಂಡು ಅನುಭವಿಸಿದ ಕಷ್ಟಗಳನ್ನೆಲ್ಲ ಮರೆತು ಸುಖವಾಗಿದ್ದರು. ಒಂದು ದಿನ ಶುಭ ಮುಹೂರ್ತದಲ್ಲಿ ಭೀಮಕನು ನಳದಮಯಂತಿಯರನ್ನು ಆಶೀರ್ವದಿಸಿ ರಾಜಮರ್ಯಾದೆಯಿಂದ ನಿಷಾದ ನಗರಕ್ಕೆ ಬೀಳ್ಕೊಟ್ಟನು. ಬಹಳ ದಿವಸಗಳ ತರುವಾಯ ತಮ್ಮ ರಾಜ್ಯಕ್ಕೆ ಹಿಂದಿರುಗಿದ ರಾಜರಾಣಿಯರಿಗೆ ಪ್ರಜೆಗಳು ಭವ್ಯವಾದ ಸ್ವಾಗತ ಕೋರಿದರು. ದಮಯಂತಿಯನ್ನು ತನ್ನ ಇಬ್ಬರು ಮಕ್ಕಳೊಂದಿಗೆ ಕಂಡಾಗ ಅವರು ಎಲ್ಲೆ ಮೀರಿದ ಆನಂದದಲ್ಲಿ ಕುಣಿದು ಕುಪ್ಪಳಿಸಿದರು. ನಳನ ಸಹೋದರ ಪುಷ್ಕರನು ಈಗ ತನ್ನ ಮನಸ್ಸನ್ನು ಬದಲಾಯಿಸಿಕೊಂಡು ನಳನಿಗೆ ಪಟ್ಟಕಟ್ಟಿ ರಾಜನನ್ನಾಗಿ ಮಾಡಿದ. ಸಾವಿರಾರು ವರ್ಷಗಳವರೆಗೆ ನಿಷಾದವನ್ನಾಳಿದ ನಳಮಹಾರಾಜ ದಕ್ಷ ಹಾಗೂ ನ್ಯಾಯವಂತನೆಂಬ ಪ್ರಖ್ಯಾತಿಯನ್ನು ಪಡೆದ. ಈ ರೀತಿಯ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.